ಶಿವಮೊಗ್ಗದಲ್ಲಿ 777 ಚಾರ್ಲಿ Kannada Medium ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಂದಿನಿ ಸಾಗರ. ಸ್ಮಾರ್ಟ್ ಸಿಟಿ ಶಿವಮೊಗ್ಗದಲ್ಲಿ ಡಾಗ್ ಶೋ ಒಂದು ನಡೀತು. ಅದರಲ್ಲಿ ಒಂದು ವಿಶೇಷವಿತ್ತು. ಅದೇನು ಅಂದ್ರೆ, ರಕ್ಷಿತ್ ಶೆಟ್ಟಿ, ರಾಜ್ ಬಿ ಶೆಟ್ಟಿ ಹಾಗೂ ಸಂಗೀತ ಶೃಂಗೇರಿ ಅಭಿನಯದ ಬಹುನಿರೀಕ್ಷಿತ ಚಿತ್ರ 777 ಚಾರ್ಲಿಯಲ್ಲಿ ಕಾಣಿಸಿಕೊಂಡಿರೋ ಶ್ವಾನ ಈ ಶೋನಲ್ಲಿ ಪಾಲ್ಗೊಂಡಿತ್ತು. ಕಿರಣ್ ರಾಜ್ ಕೆ ಈ ಸಿನಿಮಾದ ನಿರ್ದೇಶಕರು. ಈ ಸಿನಿಮಾದಲ್ಲಿ ಚಾರ್ಲಿ ಅನ್ನೋ ಶ್ವಾನವನ್ನ ಬಳಸ್ಕೊಳ್ಳಲಾಗಿದೆ. ಈ ಚಿತ್ರದಲ್ಲಿ ಈ ಶ್ವಾನ ಮುಖ್ಯ ಭೂಮಿಕೆಯನ್ನ ನಿಭಾಯಿಸಿದೆ. ಬಹಳಷ್ಟು ಜನರಿಗೆ ಈ ಶ್ವಾನ ಎಲ್ಲಿಯದ್ದು ಅನ್ನೋ ಮಾಹಿತಿ ಇರ್ಲಿಕ್ಕಿಲ್ಲ. ಹಾಗಿದ್ರೆ ಬನ್ನಿ, ಚಾರ್ಲಿ ಸಿನಿಮಾದಲ್ಲಿ ಈ ನಾಯಿಯ ಪಾತ್ರ ಏನು, ಇದು ಎಲ್ಲಿಯದು, ಇದರ ಮಾಲೀಕರು ಯಾರು ಅನ್ನೋ ಬಗ್ಗೆ ಮಾಹಿತಿ ಕೊಡ್ತೀವಿ ನೋಡಿ.
ರಾಜ್ಯದ ವಿವಿಧ ತಳಿಗಳ 250ಕ್ಕೂ ಅಧಿಕ ಶ್ವಾನಗಳನ್ನು ಒಂದೇ ಕಡೆ ನೋಡುವ ಅವಕಾಶ ಶಿವಮೊಗ್ಗ ನಗರದ ಶ್ವಾನ ಪ್ರಿಯರಿಗೆ ಲಭಿಸಿತು. ಸ್ಮಾರ್ಟ್ ಸಿಟಿ ಕೆನಲ್ ಕ್ಲಬ್ ವತಿಯಿಂದ ಫ್ರೀಡಂ ಪಾರ್ಕ್ನಲ್ಲಿ ಹಮ್ಮಿಕೊಂಡಿದ್ದ ರಾಜ್ಯ ಮಟ್ಟದ ಶ್ವಾನ ಪ್ರದರ್ಶನದಲ್ಲಿ ಅಲ್ಲಾಬಾಯ್, ಕಂಗಲ್, ದೇಸಿ ತಳಿ Labrador, German Shepherd, Beagle, Mudhol, Siberian Husky, Pitbull, Rottweiler, Golden Retriever ತಳಿಗಳು ಭಾಗ.
ಪ್ರಾಣಿ ಪಕ್ಷಿಗಳನ್ನ ಈ ಹಿಂದಿನಿಂದಲೂ ಬಳಸ್ಕೊಂಡು ಬರಲಾಗ್ತಾ ಇದೆ. ಆದ್ರೆ ಅವುಗಳ ಬಳಕೆ ಆಯಾ ಕಾಲಕ್ಕೆ ಅನುಗುಣವಾಗಿ ಇರುತ್ತೆ. ಇದೀಗ 777 ಚಾರ್ಲಿ ಸಿನಿಮಾದಲ್ಲಿ ಕೂಡ ಚಾರ್ಲಿ ಅನ್ನೋ ಹೆಸರಿನ ಶ್ವಾನವನ್ನೇ ಬಳಸ್ಕೊಳ್ಳಲಾಗಿದೆ. ಇದೀಗ 777 ಚಾರ್ಲಿ ಅನ್ನೋ ಹೆಸರು ಕಿವಿಗೆ ಬೀಳ್ತಲೇ ಕಣ್ಣು ಮುಂದೆ ಬರೋದು ರಕ್ಷಿತ್ ಶೆಟ್ಟಿ ಅಭಿನಯಿಸಿರೋ ಸಿನಿಮಾ. ಅದರಲ್ಲೂ ಆ ಸಿನಿಮಾದಲ್ಲಿ ಬಳಸ್ಕೊಂಡಿರೋ ಶ್ವಾನ ಇದೀಗ ಎಲ್ಲರ ಕುತೂಹಲಕ್ಕೆ ಕಾರಣವಾಗಿದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಇಲ್ಲಿದೆ ನೋಡಿ.
Smart city Shivamogga kennel club ವತಿಯಿಂದ ಲಕ್ಷ್ಮೀ ಟ್ಯಾಕಿಸ್ ಬಳಿಯ ಫ್ರೀಡಂ ಪಾರ್ಕ್ನಲ್ಲಿ ನಡೆದ ರಾಜ್ಯ ಮಟ್ಟದ ಶ್ವಾನ ಪ್ರದರ್ಶನದಲ್ಲಿ ರಾಜ್ಯದ ಹಲವೆಡೆಯಿಂದ ವಿವಿಧ ತಳಿಗಳ ಶ್ವಾನಗಳು ಭಾಗವಹಿಸಿದ್ವು. ಆದರೆ ಅವುಗಳಲ್ಲಿ ಈ ಒಂದು ಶ್ವಾನ ಮಾತ್ರ ಎಲ್ಲರ ಆಕರ್ಷಣೆಯ ಕೇಂದ್ರ ಬಿಂದುವಾಗಿತ್ತು. ಹೌದು, 777 ಚಾರ್ಲಿ ಸಿನಿಮಾದ ಶ್ವಾನ ಈ ಶೋನಲ್ಲಿ ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ್ದು.
ಶ್ವಾನ ತರಬೇತುದಾರರಾಗಿರೋ ಪ್ರಮೋದ್ ಅವರೇ ಚಾರ್ಲಿಯ ಮಾಲೀಕರು. ಸಿನಿಮಾದಲ್ಲಿ ಚಾರ್ಲಿ ಜೊತೆ ನಟಿಸಿರೋ ಪುಟಾಣಿ ಹೆಸರು ಶಾರ್ವರಿ ಅಂತ. ಈಕೆ ಹುಬ್ಬಳ್ಳಿಯ ಪೋರಿ. ಈ ಸಿನಿಮಾದಲ್ಲಿ ಆರ್ಥಿಕ ಆಗಿ ಪಾತ್ರ ಮಾಡಿದ್ದಾಳೆ. ಡಾಗ್ ಶೋನಲ್ಲಿ ಈಕೆ ಕೂಡ ಚಾರ್ಲಿ ಜೊತೆ ಭಾಗವಹಿಸಿದ್ಲು. ಮುದ್ದು ಮುದ್ದಾಗಿರೋ ಈ ಪುಟಾಣಿ ಶಾರ್ವರಿ ತನ್ನ ಪ್ರೀತಿಯ ಶ್ವಾನದ ಜೊತೆ ಶಿವಮೊಗ್ಗದಲ್ಲಿ ನಡೆದ ಡಾಗ್ ಶೋನಲ್ಲಿ ಭಾಗವಹಿಸಿದ್ಲು. ತುಂಬಾ ಚೂಟಿಯಾಗಿರೋ ಈಕೆ ತಾನು ಶೂಟಿಂಗಿಗೆ ಹೋದಾಗಿನ ಅದ್ಭುತ ಕ್ಷಣಗಳ ಕುರಿತು ಹೇಳಿಕೊಂಡಿದ್ದು ಹೀಗೆ.
ಏನಂದರೆ ನಾನು ಭಾಳ ಎಂಜಾಯ್ ಮಾಡಿದ್ದಂದರೆ 777 ಚಾರ್ಲಿ. ಸೊ ನನಗೆ ಭಾಳ ಖುಷಿ ಆಯಿತು ಚಾರ್ಲಿ ಜೊತೆಗೆ ಇದ್ದು. ನನಗೆ ಚಾರ್ಲಿ ಅಂದರೆ ಗುಡ್ಡಿ ಗುಡ್ಡಿ ಗರ್ಲ್. ಮತ್ತು ಏನಂದರೆ ಇದು Charlie 777 Charlie movie shooting 27 days ಆಯಿತು ನಂದು ಶೂಟಿಂಗ್. ಸೊ ಇವಳು ಹೇಳಿದ ಮಾತು ಕೇಳ್ತಾರೆ ಪ್ರಮೋದ್ ಸರಿಂದು. ನಮ್ಮ ಗುಡ್ ಗರ್ಲ್ ಚಾರ್ಲಿ ಇದು, ಹೌದಲ್ಲ? ಹಾಂ, ನಡಿ ಚಾರ್ಲಿ, ಹಾಂ ಹೇಳು. ಮತ್ತು ರಕ್ಷಿತ್ ಶೆಟ್ಟಿ ಸರ್ ಎಲ್ಲ ಫುಲ್ ಫ್ರೆಂಡ್ಲಿ ಆಗಿರೋರು, ಮತ್ತು ಸಂಗೀತ ಅಕ್ಕನೂ ಫ್ರೆಂಡ್ಲಿ ಆಗಿರೋರು. ಸೊ ನಾನು ಭಾಳ ಎಂಜಾಯ್ ಮಾಡಿದ ಸೆಟ್ ಅಂದರೆ 777 ಚಾರ್ಲಿ. ಸೊ ಮತ್ತು ಭಾಳ ಎಂಜಾಯ್ ಮಾಡಿದ್ದೀನಿ ನಾನು 777 ಚಾರ್ಲಿ ಎಲ್ಲ.
Exhibit number 29, 124, 34 -1.
ಭಾಳ ಎಂಜಾಯ್ ಮಾಡಿದ್ದೀನಿ ನಮ್ಮ ಚಾರ್ಲಿ ಜೊತೆಗೆ. ನಾನು ಶೂಟಿಂಗ್ ಮಾಡ್ತಿದ್ದೀನಿ ಅಂತ ಅನಿಸ್ತಾ ಇರಲಿಲ್ಲ ಆಗಿದ್ದು.
Exhibit number 124, 29, 34 -1.
ನಾನು ನನ್ನ ಚಾರ್ಲಿ ಜೊತೆಗೆ ಶೂಟಿಂಗ್ ಮುಗ್ದಾಗೆಲ್ಲ ಆಟ ಆಡ್ತಿದ್ದೆ. ಸೊ ನನಗೆ ಶೂಟಿಂಗಿಗೆ ಬಂದಿದ್ದೀನಿ, ನಾನು ಶೂಟಿಂಗ್ ಮಾಡಕ್ಕೆ ಬಂದಿದ್ದೀನಿ ಅಂತ ಒಂಚೂರು ಅನ್ಸಿಲ್ಲ ನನಗೆ. ಫುಲ್ ಆಟ ಆಡೋಕ್ಕೆ ಬಂದಿದ್ದೀನಿ ಅಂತ ಅನಿಸ್ತಾ ಇದೆ ನನಗೆ.
29, 124.
ಸೊ ನನ್ನ ಗುಡ್ಡಿ ಗರ್ಲ್ ಚಾರ್ಲಿ ನನ್ನ ಜೊತೆ ಇರ್ತಿದ್ಲು, ಆಟ ಆಡ್ತಾ ಇದ್ಲು.
ಚಾರ್ಲಿ ಸಿನಿಮಾದಲ್ಲಿ ಈ ಶ್ವಾನದ ಪಾತ್ರವೇನು, ಯಾಕೆ ಇದು ಅಷ್ಟು ಮಹತ್ವ ಪಡೆದುಕೊಳ್ಳತ್ತೆ ಅನ್ನೋ ಕುತೂಹಲ ಎಲ್ಲರಲ್ಲೂ ಇದ್ದೇ ಇರತ್ತೆ. ಅದೆಲ್ಲದಕ್ಕೂ ಉತ್ತರ ಸಿಗೋದು ಸಿನಿಮಾ ರಿಲೀಸ್ ಆದ ಬಳಿಕವೇ. ಈಗಾಗಲೇ 777 ಚಾರ್ಲಿ ಸಿನಿಮಾದ ಟೀಸರ್ ಹಾಗೂ ಟ್ರೇಲರ್ ಬಿಡುಗಡೆಯಾಗಿದೆ. ಸಾಮಾಜಿಕ ಜಾಲತಾಣದಲ್ಲಿ ಸಖತ್ ಸುದ್ದಿ ಮಾಡ್ತಿದೆ ಚಾರ್ಲಿ ಸಿನಿಮಾ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಇಲ್ಲಿದೆ ನೋಡಿ.
ರಕ್ಷಿತ್ ಶೆಟ್ಟಿ ಕಿರಿಕ್ ಪಾರ್ಟಿ ಚಿತ್ರದ ಮೂಲಕ ಕನ್ನಡ ಚಿತ್ರರಂಗದಲ್ಲಿ ಸದ್ದು ಮಾಡಿದ ಪ್ರತಿಭಾನ್ವಿತ ಕಲಾವಿದ. ಇವರ ಅಭಿನಯದ ಎಲ್ಲಾ ಸಿನಿಮಾಗಳು ಕೂಡ ವಿಭಿನ್ನವಾಗಿವೆ, ಹಾಗೆ ಪ್ರೇಕ್ಷಕರನ್ನ ಸೆಳೆಯುವಲ್ಲಿಯೂ ಯಶಸ್ವಿಯಾಗಿವೆ. ಇದೀಗ 777 ಚಾರ್ಲಿ ಚಿತ್ರದ ಮೂಲಕ ಮತ್ತೊಮ್ಮೆ ಮೋಡಿ ಮಾಡಲು ಬರ್ತಾ ಇದ್ದಾರೆ ರಕ್ಷಿತ್ ಶೆಟ್ಟಿ. ಅದು ಚಾರ್ಲಿ ಅನ್ನೋ ಒಂದು ಶ್ವಾನದ ಮೂಲಕ ಅನ್ನೋದು ಮತ್ತೊಂದು ಇಂಟ್ರೆಸ್ಟಿಂಗ್.
ಪ್ರಮುಖ ಪಾತ್ರ ವಹಿಸಿರೋ ಚಾರ್ಲಿ ಅನ್ನೋ ಶ್ವಾನ ಶಿವಮೊಗ್ಗಕ್ಕೆ ಬಂದಿದ್ದು ಬಹಳಷ್ಟು ಶ್ವಾನ ಪ್ರಿಯರಲ್ಲಿ ಸಂತಸ ತರಿಸಿದೆ. ಚಾರ್ಲಿ ಕೂಡ ತನ್ನನ್ನು ನೋಡಲು ಬಂದವರಿಗೆ ನಿರಾಶೆ ಮಾಡಲಿಲ್ಲ. ತನ್ನ ಎಲ್ಲಾ ಕೌಶಲ್ಯಗಳನ್ನ ಪ್ರದರ್ಶಿಸಿ ನೋಡುಗರಿಂದ ಚಪ್ಪಾಳೆ ಗಿಟ್ಟಿಸಿಕೊಂಡಿತು. ಶಿವಮೊಗ್ಗದಲ್ಲಿ ನಡೆದ ರಾಜ್ಯ ಮಟ್ಟದ ಶ್ವಾನ ಪ್ರದರ್ಶನದ ಬಗ್ಗೆ ಸ್ಮಾರ್ಟ್ ಸಿಟಿ ಕೆನಲ್ ಕ್ಲಬ್ ಅಧ್ಯಕ್ಷರು ಹೇಳಿದ್ದು ಹೀಗೆ.
Shivamogga smart city kennel club ವತಿಯಿಂದ ಇವರ ಮೂರನೇ ವರ್ಷದ ರಾಜ್ಯ ಮಟ್ಟದ ಶ್ವಾನ ಪ್ರದರ್ಶನವನ್ನು ಈ ದಿನ ಜೈಲ್ ಗ್ರೌಂಡ್ನಲ್ಲಿ ನಾವು ಹಮ್ಮಿಕೊಂಡಿದ್ದು, ಈ ಒಂದು ಶ್ವಾನ ಪ್ರದರ್ಶನಕ್ಕೆ ಸುಮಾರು 250ಕ್ಕೂ ಹೆಚ್ಚಿನ ಶ್ವಾನಗಳು ಈ ಒಂದು ಶ್ವಾನ ಪ್ರದರ್ಶನದಲ್ಲಿ ಪ್ರದರ್ಶನಗೊಳ್ತಾ ಇದೆ. ಈ ಒಂದು ಶ್ವಾನ ಪ್ರದರ್ಶನದ ಒಟ್ಟು ಬಹುಮಾನ ಮೊತ್ತ 1 ಲಕ್ಷ ರೂಪಾಯಿಗಳಿರ್ತದೆ. ಮೊದಲನೇ ಬಹುಮಾನ 25,000ದಿಂದ ಹಿಡಿದು 8 ಬಹುಮಾನಗಳಿರ್ತವೆ. ಆ ನಂತರ ಈ ವರ್ಷದ ಒಂದು ಸ್ಪೆಷಾಲಿಟಿ ಏನು ಮಾಡಿದ್ದೀವಿ ಅಂದರೆ ರ್ಯಾಂಪ್ ವಾಕ್ ಅಂತ ಮಾಡಿದ್ದೀವಿ ವಿತ್ ಡಾಗ್ಸ್ ಅಂತ. ಇದು ಶಿವಮೊಗ್ಗದಲ್ಲೇ ಮೊಟ್ಟ ಮೊದಲನೇದಾಗಿ ನಾವೀಗ ಮಾಡ್ತಾ ಇದ್ದೀವಿ. ಹಾಗೂ ಈ ಒಂದು ಶ್ವಾನ ಪ್ರದರ್ಶನಕ್ಕೆ ಕರ್ನಾಟಕದ ಹಾಗೂ ವಿವಿಧ ಜಿಲ್ಲೆಗಳಿಂದ, ವಿವಿಧ ರಾಜ್ಯಗಳಿಂದ ಸುಮಾರು 250ಕ್ಕೂ ಹೆಚ್ಚು ಶ್ವಾನಗಳು, ದೇಶೀಯ ವಿದೇಶಿಯ ತಳಿ ಶ್ವಾನಗಳು ಕೂಡ ಈ ಒಂದು ಶ್ವಾನ ಪ್ರದರ್ಶನಕ್ಕೆ ಆಗಮಿಸಿರ್ತವೆ. ಹಾಗೂ ಇಲ್ಲಿ ಸಾರ್ವಜನಿಕರ ಪ್ರತಿಕ್ರಿಯೆ ನಮಗೆ ಮೊದಲನೇ ವರ್ಷದಿಂದನೂ ತುಂಬ ಚೆನ್ನಾಗಿದೆ. ಆದ್ದರಿಂದ ಎಲ್ಲರೂ ನಮ್ಮ ಶ್ವಾನಗಳನ್ನ ತೊಗೊಂಬಂದು ಅವ್ರವ್ರ ಶ್ವಾನಗಳನ್ನ ಪ್ರದರ್ಶನ ಮಾಡ್ತಾ ಇದ್ದಾರೆ. ಬೇರೆಯವ್ರು ತಂದಿರೋ ಶ್ವಾನಗಳನ್ನ ಪ್ರದರ್ಶನ ಆಗೋದನ್ನ ನೋಡಿ ತುಂಬ ಸಂತೋಷ ಪಡ್ತಾ ಇದ್ದಾರೆ. ನಾವೊಂದು ಈ ಶ್ವಾನ ಪ್ರದರ್ಶನವನ್ನು ಮಾಡ್ತಾ ಇರೋದಕ್ಕೆ ನಮಗೊಂದು ತೃಪ್ತಿ ಇದೆ. ಈ ಶಿವಮೊಗ್ಗ ಜನತೆಗೆ ಈ ವೆರೈಟಿ ಡಾಗ್ಸ್ಗಳನ್ನ ನಾವು ತೋರಿಸ್ತಾ ಇದ್ದೀವಿ ಅನ್ನೋ ಒಂದು ತೃಪ್ತಿ ಇದೆ. ಈ ಮುಖಾಂತರವಾಗಿ ಸಾರ್ವಜನಿಕರಿಗೆ ಮತ್ತು ಶ್ವಾನಪ್ರಿಯರಿಗೆ ಈ ಮೂಲಕ ನಾನು Shivamogga smart city kennel club ಸಂಘದ ವತಿಯಿಂದ ಧನ್ಯವಾದಗಳನ್ನ ತಿಳಿಸ್ತೇನೆ.
ಇದಿಷ್ಟು ಈ ಹೊತ್ತಿನ ವಿಶೇಷವಾಗಿತ್ತು. ಮತ್ತಷ್ಟು ವಿಶೇಷಗಳಿಗಾಗಿ ನೋಡ್ತಾ ಇರಿ Kannada Medium 24×7. ಸಂಭವಿಸು ಸಮಸ್ತರ ನಡುವೆ.